ನನ್ನ ಲಾಗ್ಗೆ ಸ್ವಾಗತ. ದಿನ ಬೆಳಿಗ್ಗೆ ಬಂದು ಫಸ್ಟು ಬೇರೆ ಕೆಲಸಗಳನ್ನೆಲ್ಲ ಮುಗಿಸಿ ಆಮೇಲೆ ಬೆಂಕಿ ಮಾಡ್ತಿದ್ದೆ. ಇವತ್ತು ಬಂದಿದ್ದ ತಕ್ಷಣ ಬೆಂಕಿ ಮಾಡ್ತಾಯಿದ್ದೀನಿ. ಆಚೆ ಅಂತೂ ವಿಪರೀತ ಚಳಿ ಐತೆ, ಅದಕ್ಕೆ ಮೈಯೆಲ್ಲ ಒಂಚೂರು ಬೆಚ್ಚಗೆ ಮಾಡ್ಕೊಂಡು ಆಮೇಲೆ ಕೆಲಸ ಶುರು ಮಾಡೋಣ ಅಂತ ಇವಾಗಲೇ ಬೆಂಕಿ ಹಾಕಿದ್ದೀನಿ. ಹೆಂಗೋ ಇವತ್ತು ಪುಣ್ಯಕ್ಕೆ ಒಂದೇ ಕಡ್ಡೀಲಿ ಬೆಂಕಿ ಹತ್ಕೊಳ್ತು. ಮೊನ್ನೆ ಒಂದು ಪ್ಯಾಕ್ ಖಾಲಿ ಆಗೋಗಿತ್ತು ಬೆಂಕಿ ಹಚ್ಚೋದ್ರೊಳಗೆ. ಇವತ್ತು ಚಳಿ ಐತೆ ಅಂದ್ಬಿಟ್ಟು ಬೇಗ ಹತ್ಕೊಬಿಟ್ಟೈತೆ ಬೆಂಕಿ. ಇವಾಗ ತಿಂಡಿನ ರೆಡಿ ಮಾಡಿಬಿಟ್ಟು ಆಮೇಲಿಂದ ಕೆಲಸನ ಶುರು ಮಾಡ್ತೀನಿ. ಇವಾಗ ಕೆಲಸ ಮಾಡೋದಕ್ಕೆ ರೆಡಿಯಾಗಿದ್ದೀನಿ. ಮೊದಲನೇದಾಗಿ ಇಲ್ಲಿ ಮೇಲೆ ಮರ ಕಾಣಿಸ್ತಿದೆ, ಇದನ್ನು ಒಂದು ಸ್ವಲ್ಪ ಕೊಂಬೆಗಳು ಕಡಿಬೇಕು. ಇಲ್ಲಿ ಕೆಳಗಡೆ ಫುಲ್ಲೆಲ್ಲ ನೆರಳಾದರೆ ಯಾವ ಗಿಡಗಳು ಬೆಳೆಯಲ್ಲ, ಒಂದು ಸ್ವಲ್ಪ ಬಿಸಿಲು ಬರಲಿ ಅಂತ. ಇನ್ನು ಈ ಕಡೆ ಇಲ್ಲಿರೋ ಎಲ್ಲ ಚಿಕ್ಕ ಪುಟ್ಟ ಗಿಡಗಳನ್ನೆಲ್ಲ ನೀಟಾಗಿ ಕಡಿದು ಕ್ಲಿಯರ್ ಮಾಡ್ಕೋಬೇಕು. ಇನ್ನು ಇಲ್ಲಿ ನೇರಳೆ ಮರಕ್ಕೆ ಒಂದು ಯಾವುದೋ ಬಳ್ಳಿ ಹಬ್ಬಿದೆ, ಇದ್ಯಾವುದೋ ತಿನ್ನೋ ಹಣ್ಣಿನ ಗಿಡ ಅಂತೆ, ಅದೇನೋ ಹೆಸರು ಹೇಳಿದ್ರು ಅದು ಮರ್ತೇ ಹೋಯ್ತೈತೆ ಅವಾಗಿಂದ. ಇನ್ನೊಂದಿನ ಕೇಳ್ಬಿಟ್ಟು ಹೇಳ್ತೀನಿ. ಹಂಗಾಗಿ ಇದೊಂದನ್ನು ಮಾತ್ರ ಹಾಗೆ ಉಳಿಸ್ಕೊಂಡಿರ್ತೀನಿ. ಇನ್ನು ಮಿಕ್ಕಿದ್ದು ಚಿಕ್ಕ ಪುಟ್ಟದು ಒಣಗಿರೋ ಕೊಂಬೆಗಳು, ಮನೆ ಹತ್ರ ಬಗ್ಗಿರೋವು, ಮನೆ ಹಟ್ಟಿಗೆ ಬೀಳಬಾರ್ದು ಅಂತ ಅವನ್ನ ಮಾತ್ರ ಕಡಿದು ಕ್ಲಿಯರ್ ಮಾಡಿ ಇವತ್ತು ಗದ್ದೆಯಿಂದ ರೋಡ್ ಮಾಡ್ಕೋಬೇಕು, ನೀರು ತರೋದಕ್ಕೆ ಮತ್ತು ಟ್ಯಾಕ್ಟ್ರ್ ಹೋಗೋಕ್ಕೆಲ್ಲ. ಇವಾಗ ಕೆಲಸನ ಶುರು ಮಾಡ್ತಾಯಿದ್ದೀನಿ. ಇವಾಗ ಹನ್ನೊಂದು ಗಂಟೆ ಆಯಿತು. ಒಂದೂವರೆ ಗಂಟೇಲಿ ಮನೆ ಮುಂದೆ ಇದ್ದಿದ್ದು ಈ ಹಳ್ಳನೆಲ್ಲ ನೀಟಾಗಿ ಕೊಚ್ಚಿ ಬೇರೆ ಗಿಡಗಳು ಹಾಕೋಕ್ಕೆ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಅಲ್ಲಿ ಮತ್ತು ಕೆಳಗಡೆ ಹೋಗೋ ರೋಡ್ನೆಲ್ಲ. ಇವಾಗ ಇಲ್ಲಿ ಹಲಸಿನ ಮರದಲ್ಲಿ ಒಣಗಿರೋ ಅಂಥ ಕೆಲವು ಕೊಂಬೆಗಳಿದ್ದಾವೆ, ಅದನ್ನೆಲ್ಲ ಕತ್ತರಿಸ್ಬಿಟ್ಟು ಮನೆಯಿಂದ ಬೆಳೆದಿರೋ ಇದು ಗಿಡನ ಕತ್ತರಿಸಿ ಅಲ್ಲೊಂದು ಸ್ವಲ್ಪ ಕೊಂಬೆಗಳು ಮನೆ ಬಾ ಹತ್ರಕ್ಕೆ ಬಾಗಿರೋವನ್ನೆಲ್ಲ ಕಡಿದು ಸೈಡಿಗೆ ಮಾಡಿ ಆಮೇಲೆ ಕೆಳಗೆ ರೋಡ್ ಮಾಡೋದಕ್ಕೆ ಹೋಗಿ. ಇಲ್ಲಿ ಮೇಲಿನ ಕೆಲಸ ಎಲ್ಲ ಮುಗೀತು. ಇಲ್ಲಿ ದೊಡ್ಡ ಮರನೆಲ್ಲ ಕಡಿದು ಇದೊಂದು ಸ್ವಲ್ಪ ಹಿಂಗೆ ಒಣಗಾಕಿದ್ದೀನಿ. ಅದು ಏನೋ ಎಣ್ಣೆ ಸುರಿಯುತ್ತೆ, ಅದು ಕೈಯೆಲ್ಲ ಅಂಟಿದ್ರೆ ಥರ ಕೈ ಸುಟ್ಟೋದಂಗಾಗುತ್ತೆ ಅಂತ ಹಂಗೆ ಬಿಟ್ಟಿದ್ದೀನಿ ಒಂದು ಸ್ವಲ್ಪ ಬಿಸಿಲಲ್ಲಿ ಆರ್ಕೊಳ್ಳಿ ಅಂತ. ಇವಾಗ ಕೆಳಗೆಯಿಂದ ಮನೆ ಹತ್ರಕ್ಕೆ ಟ್ಯಾಕ್ಟ್ರ್ ಹೋಗೋಕ್ಕೆ ಮತ್ತು ನೀರು ತರೋಕ್ಕೆ ಒಂದು ರೋಡ್ ಮಾಡಬೇಕು. ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ದೂರ ಆಗುತ್ತೆ ಹತ್ತು ಬರೋಕ್ಕೆಲ್ಲ. ಅದಕ್ಕೆ ಸ್ಟ್ರೈಟಾಗಿ ಒಂದು ರೋಡ್ನ ಮನೆ ಹತ್ರಕ್ಕೆ ಮಾಡೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ ಕೆಳಗೆ. ಇವಾಗ ಇದರಲ್ಲಿ ಎಲ್ಲಿಂದ ರೋಡ್ ಮಾಡೋದು ಅಂತ ಗೊತ್ತಾಯ್ತಿಲ್ಲ. ಹೆಂಗಿದ್ರು ಇದನ್ನೆಲ್ಲ ಕೊಚ್ಚಾಕ್ಬೇಕು, ಅದಕ್ಕೆ ಒಂದು ಕಡೆಯಿಂದ ಕೊಚ್ಚಿಬಿಟ್ಟು ಆಮೇಲೆ ನೋಡ್ತೀನಿ ಎಲ್ಲಿಂದ ರೋಡ್ ಮಾಡೋದು ಅಂತ.
ಇವಾಗ ಇಲ್ಲಿ ಕೊತ್ತಿರ್ಬೇಕಾದ್ರೆ ಈ ಕಾಡು ಮಧ್ಯೆ ಒಂದು ಹಣ್ಣು ಸಿಕ್ಕೈತೆ, ಗುಮ್ಟೆ ಹಣ್ಣು ಅಂತ. ತುಂಬ ವರ್ಷ ಆಗಿತ್ತು ಇದನ್ನು ತಿಂದು. ಇದೆಲ್ಲ ಕಾಡು ಮಧ್ಯೆ ಫುಲ್ಲು ಮುಚ್ಚೋಗಿತ್ತು. ಈ ಥರ ಅದು ಕಾಯಲ್ಲಿದ್ದಾಗ ಗ್ರೀನ್ ಇರುತ್ತೆ, ಹಣ್ಣಾದ್ಮೇಲೆ ಇನ್ನೂ ಕಲರ್ ಬರುತ್ತದು. ಸದ್ಯಕ್ಕಿನ್ನೂ ಹಣ್ಣಾಗಿಲ್ಲ, ಒಂದು ಸ್ವಲ್ಪ ಮಾತ್ರ ಹಣ್ಣಾಗೈತೆ. ರುಚಿ ಮಜಾ ಚೆನ್ನಾಗಿರುತ್ತೆ, ಇನ್ನೂ ನೀಟಾಗಿ ಹಣ್ಣಾಗ್ಬೇಕು ಮಾತ್ರ. ಫುಲ್ ಆರೆಂಜ್ ಕಲರ್ ಬರುತ್ತೆ. ಪರವಾಗಿಲ್ಲ, ಇದೊಂದು ಸ್ವಲ್ಪ ಚೆನ್ನಾಗೈತೆ, ಇನ್ನೂ ಟೇಸ್ಟಿಯಾಗಿರುತ್ತೆ. ಇಲ್ಲೆಲ್ಲ ಬರೀ ಅದೇ ಇದ್ದಾವೆ. ಆಗಲೇ ಒಂದು ಮೂರು ನಾಲ್ಕು ತಿಂದೆ. ಈ ಕಾಡೊಳಗೆ ಅದನ್ನು ಬಿಟ್ಬಿಟ್ಟು ಕಡಿಯೋಕ್ಕಾಗಲ್ಲ. ನೋಡೋಣ, ಯಾವ್ದಾದ್ರು ಒಂದು ಎರಡು ಮೂರು ಗಿಡ ಮಾತ್ರ ಬಿಟ್ಕೋತೀನಿ. ಈ ಕಾಡು ಮಧ್ಯೆ ಬೆಳೆದಿಲ್ಲ ಅಂದ್ರೆ ನೀಟಾಗಿ ಮೇಂಟೈನ್ ಮಾಡ್ಕೋಬೋದಿತ್ತು. ಕೊಚ್ಚಬೇಕಾದ್ರೆ ಗಿಡ ಎಳೆದ್ರು ಅವೆಲ್ಲ ಗಿಡ ಸಮೇತ ಕಿತ್ಕೊಂಡೇ ಬಂದ್ಬಿಡ್ತವೆ, ಸ್ಮೂತಾಗಿರ್ತವೆ ಬೇರು. ಇವಾಗ ಸದ್ಯಕ್ಕೆ ಇಲ್ಲಿ ಇಷ್ಟು ಕಾಣಿಸ್ತೈತೆ, ಇನ್ನು ಇದೆಲ್ಲ ಕೊಚ್ಬಿಟ್ಟು ಮೇಲ್ಗಡೆಗೆ ಹೋಗ್ಬೇಕು. ಇವಾಗ ಕೊಚ್ಬಿಟ್ಟು ಇಲ್ಲಿ ಹಾಗೆ ಅರ್ಧದಷ್ಟು ಬಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಈ ಕಡೆ ಬ್ಯಾಲೆನ್ಸ್ ಇದೆ. ಇದನ್ನೆಲ್ಲ ಎಳ್ದಾಕಿ ಆಮೇಲೆ ಈ ಕಡೆ ಶುರು ಮಾಡ್ಕೋಬೇಕು. ಇವಾಗ ಸದ್ಯಕ್ಕೆ ಊಟ ಮಾಡ್ಕೊಬಂದು ಮುಂದಿನ ಕೆಲಸನ ಶುರು ಮಾಡ್ತೀನಿ. ಆಚೆ ಜಾಸ್ತಿ ಬಿಸಿಲು ಇದ್ರಿಂದ ಇವತ್ತು ನಿಂಬೆಹಣ್ಣು ತಂದಿದ್ದೆ ಮೊನ್ನೆ ಸೋಮವಾರಪೇಟೆಯಿಂದ. ಒಂಚೂರು ಜ್ಯೂಸ್ ಮಾಡೋಣ ಅಂತ ನಿಂಬೆಹಣ್ಣ ಕುಯ್ತಾ ಇದ್ದೀನಿ. ನಿಂಬೆಹಣ್ಣು ಮಾತ್ರ ಒಳ್ಳೆ ಸೈಜ್ ಇದ್ದಾವೆ, ಹುಳಿನೂ ಜಾಸ್ತಿನೇ ಐತೆ. ಒಳ್ಳೆ ಸ್ಪಂಜಿಗೆ ನೀರು ಹಾಕಂದು ಹಿಂಡ್ದಂಗೆ ಬತ್ತೈತೆ ಹುಳಿ. ಸದ್ಯಕ್ಕೆ ಇಷ್ಟ ಆಗುತ್ತೆ. ಅದಕ್ಕೊಂದಷ್ಟು ಸಕ್ಕರೆ, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಏಲಕ್ಕಿ.
ಇಲ್ಲಿ ಏಲಕ್ಕಿನ ಕುಟ್ಟಕ್ಕೆ ಏನೂ ಇಲ್ಲ ಅಂತ ಲೋಟು ಪ್ಲೇಟ್ ಮೇಲೆ ಲೋಟ ಇಟ್ಟು ಕುಡ್ತಿದ್ದೀನಿ. ಈ ಏಲಕ್ಕಿ ಯಾಕೋ ಜಾಸ್ತಿ ಸ್ಮೆಲ್ಲೇ ಇಲ್ಲ. ಏಲಕ್ಕಿ ಯಾಕೋ ಜಾಸ್ತಿ ಪುಡಿಯಲಿಲ್ಲ, ಕರೆಕ್ಟಾಗಿ ಕಲ್ ಮೇಲೆ ಇಟ್ಟು ಮಾಡಬೇಕಿತ್ತು. ಎಲ್ಲನೂ ಹಾಕಾಗೈತೆ. ಈಗ ಮಿಕ್ಸಿಂಗ್. ಒಂದ್ಸತಿ ನೋಡೋಣ ಟೇಸ್ಟ್. ಓಕೆ, ಕುಡಿಬೋದು. ಕುಡ್ದಾಯಿತು. ಇನ್ನೊಂದು ಸ್ವಲ್ಪ ಮಿಕ್ಕ ಇದೆ, ಅದನ್ನು ಸಂಜೆ ಕುಡಿಯೋಕ್ಕೆ ಅಂತ ಒಳಗಡೆ ಇಡ್ತಿದ್ದೀನಿ. ಒಳಗಡೆ ಇಟ್ಟರೆ ಫುಲ್ಲು ಫ್ರಿಜ್ಜಲ್ಲಿ ಇಟ್ಟಂಗೆ ತಣ್ಣಗಾಗಿ ಹೋಗಿರುತ್ತೆ, ಆಚೆ ಮಾತ್ರ ಬಿಸಿಲು. ಇವಾಗ ಇಲ್ಲೆಲ್ಲ ಕೊಚ್ಚಿದ್ದು ಮುಗೀತು. ಈಗ ರೋಡ್ ಮಾಡೋಣ ಅಂತ ಇಲ್ಲಿ ಕೊಚ್ಚೋಣ ಅಂತ ಹೋದೆ, ಒಂದು ಅರ್ಧ ಆಗೈದೆ. ಇಲ್ಲಿ ಸ್ಲೋಪ್ ಐತೆ ಅಂತ ಕೊಚ್ಚಿದ್ರೆ ಎಲ್ಲ ಎತ್ತರ ಎತ್ತರವಾಗಿ ಗೆರೆ ಐತೆ ಫುಲ್. ಇಲ್ಲಿಂದ ಏಕ ಅಲ್ಲಿವರೆಗೂ ಹಂಗೆ ಇರೋದು. ಇಲ್ಲಿ ಹೆಂಗಾದ್ರೂ ಒಂದು ಐಡಿಯಾ ಮಾಡಿ ರೋಡ್ ಮಾಡ್ಬೇಕು. ನಾನು ಆರಾಮಾಗಿ ಸ್ಲೋಪ್ ಐತೆ ಕೊಚ್ಕೊಂಡ್ರೆ ಆರಾಮಾಗಿ ಟ್ಯಾಕ್ಟ್ರ್ ಇಳಿಸ್ಬೋದು ಅಂದ್ಕೊಂಡೆ. ಸರಿ, ಇವತ್ತಿಗೆ ಇಷ್ಟು ಕೊಚ್ಚಿದ್ದೀನಿ. ಈಗ ಗಿಡಗಳಿಗೆಲ್ಲ ಒಂದು ಸ್ವಲ್ಪ ನೀರು ಇದು. ಇಲ್ಲಿಂದ ಹೊರಟು ಮತ್ತೆ ಶಾಂತಳ್ಳಿವರೆಗೂ ಹೋಗಿ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿ ವಾಪಸ್ಸು ಮನೆಗೆ ಹೋಗ್ತಿದ್ದೀನಿ. ಇನ್ನು ನಾಳೆ ಸಿಗೋಣ. ಬಾಯ್.